ಬನ್ನಿ ಅಮ್ಮ, ಇದೇ ಮನೆ ನೋಡಿ. ಇದು ಸ್ಟೋರ್ ರೂಮು, ಅಂದ್ರೆ ಗೆಸ್ಟ್ ರೂಮ್ ಅಂತ ಇರುತ್ತೆ, ಆ ಥರ ಮಾಡಿರ್ತೀವಿ ನಾವು. ವೇಸ್ಟೇಜ್ ಎಲ್ಲ ಇಡ್ತಿದ್ವಿ ಮೊದಲು. ಈಗ ನಾವು ಕೆಲ್ಸಕ್ಕೆ ಬರ್ತಾರೆ ಅನ್ನೋಕೆ ಇದನ್ನೆಲ್ಲ ಕ್ಲೀನ್ ಮಾಡಿಸಿ, ಪೇಂಟ್ ಮಾಡಿಸಿ ಎಲ್ಲ ಕ್ಲೀನ್ ಮಾಡಿಸಿದ್ವಿ ನೋಡಿ. ತುಂಬ ಚೆನ್ನಾಗಿ ಕಾಣ್ತಾ ಇದೆ ಮನೆ. ಬರ್ರಿ ಒಳಗೆ ತೋರಿಸ್ತಾನೆ. ಅಯ್ಯೋ ಅಮ್ಮೋರ, ಕೆಲಸ ಕೊಟ್ಟು ಮನೇನೂ ಕೊಟ್ಟು ನಮ್ಗೆ ಬಾಂಡೆ ಸಾಮಾನದು ಏನೂ ಇಲ್ಲ ಅಮ್ಮೋರ. ನೀವೇನು ಚಿಂತೆ ಮಾಡಬೇಡ್ರಿ, ಯಾವ ಬಾಂಡೆ ಸಾಮಾನು ಆಗಲಿ, ಯಾವ ಹಾಸಿಗೆ, ಬಟ್ಟೆ, ಬರೀ ನಿಮ್ಮ ಬಟ್ಟೆ ಅಷ್ಟೇ, ಮತ್ತು ಅದು ಟವಲು ಅದು ಇದು ಎಲ್ಲ ಇದೆ ಮನೇಲಿದೆ. ಇಲ್ಲೊಬ್ರು ಇದ್ರೀಗ ಒಬ್ಬರು ಬರ್ತೀನಿ ಅಂದಾಗ ಎಲ್ಲ ಕ್ಲೀನ್ ಮಾಡಿಸಿದೆ. ಇದ್ರು ಅವ್ರು ಒಂದು ತಿಂಗಳ ಮಟ್ಟಿಗೆ. ಪಾಪ ಅವ್ರ ಗಂಡ ಹುಷಾರಿರ್ಲಿಲ್ಲ ಅಂತ ಹೋದರು. ಅದಕ್ಕೆ ನಾನು ಮತ್ತೆ ಪೇಪರಲ್ಲಿ ಹಾಕ್ಸಿದ್ದು. ಬರ್ರಿ ನೋಡುವಂತ್ರೆ ಮನೇನ.
ನಿಮ್ಮಿಂದ ತುಂಬ ಒಳ್ಳೆ ಉಪಕಾರ ಆಯಿತು ಮೇಡಮ್. ಏನೋ ಅಮ್ಮನಿಗೆ ಇಲ್ಲೇ ಒಂದು ಸುರಕ್ಷಿತವಾದ ಆಶ್ರಯ ಸಿಕ್ತು. ನಾನು ಕಾಲೇಜ್ ಮುಗಿಸಿ ಬರೋ ತನಕ ಅಮ್ಮ ಇಲ್ಲಿ ಕ್ಷೇಮವಾಗಿರ್ತಾಳೆ. ಅದೇ ನನಗೊಂದು ಆಸೆ ಇತ್ತು, ಭಯನೂ ಇತ್ತು. ಎಲ್ಲಿ ಅಮ್ಮನ್ನ ಒಂದೇ ಕಡೆ ಇಟ್ಟು ಅಲ್ಲಿ ಯಾರಾದರೂ ಕಳ್ಳರು ಕಾಕರು ಹೀಗೆಲ್ಲ ಭಯ ಅಲ್ಲ, ಅಮ್ಮನ ಬಿಟ್ಟು ನಾನಲ್ಲಿ ಹೋಗೋದು ಅಂತ. ಆದರೆ ಈಗ ನಿಮ್ಮನ್ನೆಲ್ಲ ನೋಡಿ ಇದು ಒಳಗೆ ಗೇಟ್ ಒಳಗೆ ಇರುತ್ತೆ ಮನೆ, ಹೀಗಾಗಿ ಅಮ್ಮನಿಗೆ ಯಾವುದೇ ರೀತಿಯಾದ ಭಯನೂ ಆಗಲ್ಲ. ನನಗೂ ಅಲ್ಲಿ ಅಮ್ಮನ ಬಿಟ್ಟು ಇರೋಕೆ ಏನೂ ಅನಿಸೋದು ಇಲ್ಲ, ನೀವೆಲ್ಲ ಇದ್ದೀರಲ್ಲ.
ಹ್ಞೂ ಸರಿ ಸರಿ ಬನ್ನಿ.
ಹೌದು ಮೇಡಮ್, ನೀವು ಏನು ಓದಿರೋದು?
ನಾನು ಮೆಡಿಕಲ್ ಓದಿದ್ದೀನಿ, ಡಾಕ್ಟರ್ದು. ಅಮೆರಿಕಾದಿಂದ ಓದಿ ಬಂದು ಈಗ ಒಂದು 4-5 ತಿಂಗಳಾಯಿತು ಅಷ್ಟೇ.
ಓ ಹೌದಾ ಮೇಡಮ್, ನೀವು ನೋಡಿದ್ರೆ ಎಷ್ಟು ಸಿಂಪಲ್ ಅನ್ನಿಸ್ತೀರಾ. ಆದರೆ ನೀವು ಎಲ್ಲಿ ಹಾಸ್ಪಿಟ್ಲಿಗೆ ಅದು ಹೋಗತ್ತಿಲ್ವಾ?
ಇಲ್ಲ ರೀ, ಅದು ನಿಮ್ಮ ಹೆಸರು ಗೊತ್ತಾಗಲಿಲ್ಲ ನನಗೆ. ನಿಮ್ಮ ಹೆಸರು ಗೊತ್ತಾದರೆ ಕರೆಯಕ್ಕೆ ಚಲೋ ಆಗುತ್ತೆ.
ನನ್ನ ಹೆಸರು ಯಶ್ ಅಂತ ಮೇಡಮ್, ನಮ್ಮ ಅಮ್ಮನ ಹೆಸರು ಕೆಂಪಿ ಅಂತ.
ಏನು ಅವ್ರ ಅಮ್ಮರ ಹೆಸರು ಕೆಂಪಿನ? ಚೆನ್ನಾಗಿದೆ ಚೆನ್ನಾಗಿದೆ. ಅಮ್ಮರು ಕೆಂಪಗಾದಾರ ಟೊಮೆಟೊ ಗೊತ್ತೆ, ಹೆಸರು ಕೆಂಪಿ. ಇಲ್ರಿ, ಅದು ನಮ್ಮ ಅಜ್ಜಿ ಹೆಸರಂತೆ. ನಮ್ಮವ್ವ ಕೆಂಪಮ್ಮ ಅಂತ ಐತೆ, ಕೆಂಪಿ ಕೆಂಪಿ ಅಂತ ಕರೀತಾರೆ. ಏನು ಮಾಡೋದು, ಇಟ್ಬಿಟ್ಟಾರ, ಏನು ಮಾಡೋಕ್ಕಾಗಲ್ಲ. ಹೌದು ಬಿಡ್ರಿ, ಪರವಾಗಿಲ್ಲ, ನಿಮ್ಮ ಅಂದಕ್ಕೆ ತಕ್ಕಂಗೆ ಹೆಸರು ಇಟ್ಟಾರ, ಯಾರು ಏನೂ ಅನ್ಕೊಳ್ಳಲ್ಲ. ಬರ್ರಿ ಒಳಗೆ ಹೋಗೋಣ. ಈ ಕಡೆ ಇಲ್ಲ ತಂಗಿ ಬಾಗ್ಲ? ಇಲ್ಲ, ನಾವು ಆ ಕಡೆಯಿಂದ ಬಾಗ್ಲು ಹಾಕ್ಬಿಟ್ಟಿರ್ತೀವಿ, ಇಲ್ಲಿ ಈ ಕಡೆ ಬಾಗ್ಲಿದೆ ಬರ್ರಿ. ಹೌದಾ, ನಡಿ ತಂಗಿ.
ಅಮ್ಮ, ಅಂತೂ ಇಂತೂ ಎಷ್ಟು ಚಲೋ ಮನೆ ಇದೆ ಅಮ್ಮ ಇದು. ಹ್ಞೂ ಮಸ್ತ್ ಇದೆಯಲ್ಲ, ಎಷ್ಟು ದೊಡ್ಡ ಗೇಟ್ ಇದೆ, ಎಷ್ಟು ದೊಡ್ಡ ಬಾಗಿಲ, ಎಷ್ಟು ದೊಡ್ಡ ಇದು. ಹ್ಞೂ ಇಂಥ ಮನೆ ಸ್ಟೋರ್ ರೂಮು, ಬಾಂಡೆ ಕೆಲಸ ಮಾಡೋರಿಗೆಲ್ಲ ಇಂಥ ಮನೆ ಕೊಡ್ತಾರಂತ ಗ್ರೇಟು. ಅದೆಷ್ಟು ಶ್ರೀಮಂತರು ಇರಬೇಕು.
ಹೌದು ಮಗನ, ನಾನು ನಿಂದು ಕೆಲಸನೂ ಕೇಳಿಬಿಟ್ಟಿದ್ದೀನಿ ಅವ್ರ ಆಫೀಸ್ದಾಗ. ಕೆಲಸ ಖಾಲಿ ಐತಂತ, ನಿಂದೆಲ್ಲ ಸರ್ಟಿಫಿಕೇಟ್ ಅದು ತೊಗೊಂಬಂದಿನಿಲ್ಲ, ಅದನ್ನ ನೋಡಿ ಅವ್ರು ಕೆಲಸ ಕೊಡ್ತಾರಂತ. ಎಲ್ಲ ಚಲೋ ಆಕತ್ತಲ್ಲ, ನಾಳೆ ನಮ್ಮದು ನಿಮ್ಮದು ಜೀವನ ಮೆಟ್ಟಿಗೆ ಎತ್ತು ಬಿಡ್ತೈತಿ.
ಹೌದಲ್ಲಮ್ಮ, ಸರಿ ಆಯಿತು,
ಬನ್ನಿ ಅಮ್ಮ. ಏ ಯಶ್ ಬಾರಪ್ಪ.
ನೀನು ಹೋಗಮ್ಮ, ಬಂದೆ. ಅಯ್ಯೋ ದೇವ್ರಿ, ಇಷ್ಟು ಮನೆ ಐತೆ ಸಾಕು, ಇದೇ ಮನೆನ ನಮ್ಮ ಮನೆ ಅಂತ ತೋರಿಸಿ, ಆಮೇಲೆ ನನ್ನ ಕೆಲಸನೇ ನನ್ನದೇ ಆಫೀಸು ಅಂತ ತೋರಿಸಿ ಲೈಫಲ್ಲಿ ಸೆಟ್ಲ್ ಆಗಿಬಿಡ್ಬೋದು. ಖುಷಿನ ಮದುವೆ ಆಗಿ ನಾನು ಖುಷಿ, ಅಮ್ಮ ಖುಷಿ ಖುಷಿಯಾಗಿ ಜೀವನ ಮಾಡ್ಬೋದಲ್ಲ. ನನಗಂತೂ ಬಹಳ ಇಷ್ಟ ಆಯಿತು ಇಲ್ಲಿ ಅಮ್ಮ ಇಲ್ಲಿ ಬಂದಿರೋದು, ನನಗೆ ಭಾಳ ಸಂತೋಷ ಆಯಿತು.
ಸರಿ ಅಮ್ಮ, ಇದೆ ನೋಡಿ, ಇದೊಂದು ಹಾಲಿದೆ, ಒಂದು ಬೆಡ್ರೂಮು, ಒಂದು ಅಡುಗೆ ಮನೆ ಅಷ್ಟೇ ಇದೆ ಅಮ್ಮ. ಅಡುಗೆ ಮನೆ ಹಿಂದ್ಗಡೆನೆ ಟಾಯ್ಲೆಟು ಬಾತ್ರೂಮ್ ಐತಿ. ಇಷ್ಟೇ ಮಾಡಿದ್ದೀವಿ ನಾವು. ಅಂದ್ರೆ ನಾವು ಇಲ್ಲಿ ಯಾರು ಬರ್ತಾರೆ ಫ್ಯಾಮ್ಲಿ ಅದು ಹಂಗಂತ ಸಿಸ್ಟಮ್ ಇಟ್ಟೆ ಕಟ್ಟಿಬಿಟ್ಟಿದಾರ. ಅದು ಧೂಳಾಗಿತ್ತು. ನೀವು ಬರ್ತೀರಿ ಅನ್ನೋಣ ನಾನು ಒಂದೆರಡು ಆಳುಗಳನ್ನ ಹಚ್ಚಿ ಕ್ಲೀನ್ ಮಾಡಿಸಿದ್ದು. ಚೆನ್ನಾಗಿದೆ ಅಮ್ಮ ಮನೆ, ನಿಮ್ಗೆ ಅಡ್ಜಸ್ಟ್ ಆಗುತ್ತೆ, ಇಬ್ಬರೆಲ್ಲ ಸಾಕು, ರಗಡ ಆಗುತ್ತೆ ನಿಮಗೆ. ಹೌದಮ್ಮ, ಮನೆ ತುಂಬ ಸುಂದರವಾಗಿದೆ. ಯಾಕಮ್ಮ ಅಳ್ತಾ ಇದ್ದೀರಾ, ಏನಾಯಿತು? ಮನೆ ನೋಡಿ, ಆ ದೇವರು ಏನೂ ತಿನ್ನಕ್ಕೂ ಗತಿ ಇರಲಿಲ್ಲಮ್ಮ, ಗಂಜಿ ಕುಡಿಯೋಕ್ಕೂ ನಾವು ಪರದಾಡ್ತಾ ಇದ್ವಿ. ಆವಾಗ ನೀವು ಪೇಪರಲ್ಲಿ ಕೊಟ್ಟಿರೋದು ನೋಡಿ ನಾನು ಇಲ್ಲಿಗೆ ಬರಬೇಕಾತು. ಬಂದ ಮೇಲೆ ದುಡಿಯೋಕ್ಕೂ ಒಂದು ಆಸರೆನೂ ಸಿಕ್ತು, ಹೊಟ್ಟೆ ತುಂಬ ತಿನ್ನೋಕೆ ಕೂಳು ಸಿಕ್ತು, ಒಂದು ಇರೋಕೆ ಆಸರೆನೂ ಸಿಕ್ಬಿಡ್ತು ಮನೆ. ಚಲೋ ಆಯ್ತಮ್ಮ, ನಿಮ್ಮ ಹೆಸರು ಗೊತ್ತಾಗ್ಲಿಲ್ಲ ಅಮ್ಮೋರೆ.
ಅಮ್ಮ ಗಿಮ್ಮ ಅಮ್ಮೋರೆ ಅಂತ ಏನು ಕರಿಬೇಡಿ. ನನಗಿಂತ ವಯಸ್ಸಲ್ಲಿ ಸಾಕಷ್ಟು ದೊಡ್ಡವರಿದ್ದೀರಾ, ನೀವು ಹಿರಿಯರು. ನನ್ನನ್ನು ಪೂಜಾ ಅಂತ ಕರೀರಿ. ನನ್ನ ಹೆಸರು ಪೂಜಾ. ಓ ಹೌದಾ, ಸರಿಮ್ಮ ಆಯಿತು. ಮತ್ತೆ ಅಮ್ಮ ಅಂತೀರಾ ನೋಡಿ, ಪೂಜಾ ಅಂತ ಕರೀರಿ. ಒಳಗಡೆ ಹೋಗಿ, ಇಲ್ಲೇ ಈ ಕಡೆನೇ ಪಕ್ಕದಲ್ಲಿ ಅಡುಗೆ ಮನೆ, ಈಚೆ ಕಡೆ ಒಂದು ಬೆಡ್ರೂಮು ಅಷ್ಟೇ ಇದೆ. ಮನೆ ನೋಡಿಕೊಂಡು ಅಡುಗೆ ಮನೆ ಎಲ್ಲ ಅಡುಗೆ ಮನೆ ಜಾಡ್ನಿ ಇದೆ. ನಿಮ್ಗೆ ಏನಾದರೂ ತರಕಾರಿ ಬೇಕಂದರೆ ಈಗ ಬಂದು ನಮ್ಮ ಮನೇಲಿ ಓದು ಅಡುಗೆ ಮಾಡ್ಕೊಳ್ಳಿ. ಇವತ್ತೊಂದಿನ ಊಟನ ನಮ್ಮ ಮನೆಯಿಂದನೇ ಕಳಿಸ್ತೀವಿ, ಊಟ ಮಾಡಿಬಿಡಿ. ನಾಳೆಯಿಂದ ಕೆಲಸಕ್ಕೆ ಬರುವಂತ್ರೆ, ಇವತ್ತೇನು ಬರಬೇಡಿ, ಊಟ ನಮ್ಮ ಮನೆಯಿಂದ ಬರುತ್ತೆ. ಸರಿಮ್ಮ. ನಾನು ಬರ್ತೀನಿ, ನೀವು ಮನೆ ನೋಡ್ಕೊಳ್ಳಿ. ನಿಮ್ಮ ಬಟ್ಟೆ ಬರೆ ಏನಾದರೂ ತಂದಿದ್ರೆ ಅದನ್ನ ಹೊಂದಿಸ್ಕೊಂಬಿಡಿ. ಹಾಂ ಅಲ್ಲಿ ಮನೆ ಬಾಗ್ಲೆಲ್ಲ ಇಟ್ಬಿಟ್ಟೆ ನಾನು ಬ್ಯಾಗ್ನ, ಆಗಲೇ ಅಲ್ಲಿ ತೊಗೊಂಬಂದಿದ್ದಲ್ಲ ಆ ಬ್ಯಾಗ್ನ ಅಲ್ಲೇ ಇಟ್ಬಿಟ್ಟೆ. ಅದರೊಳಗೆ ಏನು ಸರ್ಟಿಫಿಕೇಟು, ನಮಗೆ ಬಟ್ಟೆ ಬರೆ ಎಲ್ಲ ಅದು ಅದರಲ್ಲೇ ಇದಾವೆ. ನಾನು ಅಷ್ಟೇ ತಂದೆನವ, ಒಂದು ಎರಡು ಸೀರೆ. ನನ್ನ ಮೇಲೆ ಸೀರೆನೂ ಇಲ್ಲ ಪಾರಿನೂ ಇಲ್ಲ, ಒಂದು ಎರಡು ಸೀರೆ ಇದಾವೆ, ಅವನಷ್ಟು ತಂದೇನು ಅದರಲ್ಲೇನ. ಇವ ಅಲ್ಲೇ ಇರ್ತಾನೆ, ಈಗ ನಾನು ಬಿಟ್ಟು ಹೋಗಾಕಂತ ಬಂದಾನ. ಓ ಹೌದಾ, ಸರಿ ಆಯಿತು. ಮನೆ ನೋಡಿಕೊಂಡು ಎಲ್ಲ ಹೊಂದಿಸ್ಕೊಳ್ಳಿ. ಹೋಗ್ಲಾ?
ಸರಿ ಆಯಿತು ಮೇಡಮ್.
ನೋಡಿದ್ರೆ ಒಳ್ಳೆಯವ್ರು ಅನ್ನಿಸ್ತಾರ. ಇರ್ಬೋದು. ಏ ಅಪ್ಪ್ಯ, ಮನೆ ನೋಡ್ಲಾ ಇದನ್ನು, ಎಷ್ಟು ಚಂದ ಐತಿ.
ಹೌದವ್ವ. ಅವ್ವ, ನಾನು ಬೆಡ್ರೂಮ್ ನೋಡಿ ಬರ್ತೀನಿ, ನೀನು ಹೋಗಿ ಅಡುಗೆ ಮನೆ ನೋಡ್ಬಾ.
ಏ ಬಾರಲೆ, ಇಬ್ಬರು ಸೇರಿ ನೋಡಿ ಬರೋಣ.
ನಡಿ ನಡಿ.
ಅಯ್ಯೋ, ಅಡುಗೆ ಮನೆ ಒಂದು ಸರಿ ಇಲ್ಲ ನೋಡು, ಎಲ್ಲ ಗಜಿಬಿಜಿ ಗಜಿಬಿಜಿ, ಏನೂ ಕಾಣಲ್ಲ, ಹಂಗಾಗೈತಿ ಅಡುಗೆ ಮನೆ. ಇವತ್ತು ಬಿಡು, ನಾನೇನ್ರ ಇಲ್ಲಿ ಮಾಡ್ಕೊಂಡು ತಿನ್ನಕೇನೆ. ನಾ ಮಾಡ್ಕೊಂಡು ತಿನ್ನೋದಲ್ಲ ಅಡುಗೆ ಮನೆ ಬಗ್ಗೆ ಯೋಚನೆ ಮಾಡೋದು. ನಾನೇನು ಅಲ್ಲೇ ತಿಂತೀನಲ್ಲ, ನನ್ನ ಮಗನೂ ಅಲ್ಲೇ ಇರ್ತಾನೆ, ಹೆಂಗೋ ಅವನು ಅಲ್ಲೇ ಊಟ ಮಾಡ್ಬಿಡ್ತಾನೆ, ಮುಗಿದು ಹೋಯ್ತು. ಯಾವಾಗಾದ್ರೂ ಬೇಕಾದ್ರಷ್ಟು ಅಡುಗೆ ಮಾಡ್ಕೊಳ್ಳೋದು, ಇಲ್ಲ ಅಂದ್ರೆ ಇಲ್ಲ. ಎಲ್ಲ ವ್ಯವಸ್ಥೆ ಅದಾವ, ಬಾಂಡೆ ಗಿಂಡೆ ಎಲ್ಲ ಇರಲಿ. ನೋಡೋಣ ಬೆಡ್ರೂಮ್ ಹೆಂಗೈತಂತೆ. ನನ್ನ ಮಗ ಕರೆದ್ರೆ ಬರಲೇ ಇಲ್ಲ ನೋಡು, ಅಲ್ಲೇ ನಿಂತ.
ಅಯ್ಯೋ ಅಮ್ಮ, ಬೆಡ್ರೂಮ್ ಎಷ್ಟು ಚಂದ ಐತೆ, ನನಗಂತೂ ಭಾಳ ಇಷ್ಟ ಆಯಿತು. ಮಸ್ತ್ ಇದೆ ಬೆಡ್ರೂಮ್. ಬೆಡ್ರೂಮ್ ಒಳಗೆ ಒಂದು ಚಿಕ್ಕ ಸೋಫಾ, ಒಂದು ಟೇಬಲು, ಮಾತಾಡ್ಕೊಂತ ಕುಂದ್ರಕ್ಕೆಲ್ಲ ಸಿಸ್ಟಮೆಟಿಕ್ ಇಟ್ಟಾರೆ ಇವರು. ನನಗಂತೂ ಭಾಳ ಇಷ್ಟ ಆಯ್ತಮ್ಮ.
ಹೌದಪ್ಪ, ಇದನ್ನ ನೋಡಿ ಆಶ್ಚರ್ಯನೇ ಆಯಿತು, ಬಾಯಿ ತಕ್ಕೊಂಡೇ ನಿಂತಿದ್ದೀನಿ, ಎಷ್ಟು ಚಂದ ಐತಿ ಮನೆ. ಅಯ್ಯಪ್ಪ ದೇವ್ರೆ, ಏನು ಇಲ್ಲದೆ ಇದ್ದವ್ರಿಗೆ ದೊಡ್ಡ ಆಶ್ರಯ ಸಿಕ್ಕಂಗಾಯ್ತು. ಇನ್ನು ನೀನೇನಾದರೂ ನೌಕರಿ ಮಾಡಿಬಿಟ್ರೆ ಅದರಿಂದ ಒಂದು ಚಿಕ್ಕದಾದ ಮನೆ ತಗೊಂಡು ನಮ್ಮ ಜೀವನಾನ ಕಟ್ಕೊಂಡು ನಿಂದು ಮದುವೆ ಮಾಡ್ಕೊಂಡು ಉಳಿದು ಬಿಡೋಣ.
ಹೌದು ಅಮ್ಮ, ಅಷ್ಟೇ ಮಾಡೋಣ. ಸರಿ ಆಯ್ತಮ್ಮ.
ಸರಿ, ನಾನಂತೂ ಇಲ್ಲೇ ಇದು ಮಾಡ್ತೀನಿ, ಇರ್ತೀನಿ, ನೀನು ಊರಿಗೆ ಹೋಗಾತ್ರ.
ಹ್ಞೂ, ಇವತ್ತು ನಿನಗೆ ಇತ್ತು, ನಾಳೆ ಹೋಗ್ತೀನಿ. ನನಗೆ ಮನೆ ನೋಡಿ ಇಲ್ಲೇ ಇರ್ಬೇಕು ಅನ್ಸತೈತಿ, ನಾಳೆ ಹೋಗ್ತೀನಮ್ಮ.
ಹ್ಞೂ ಸರಿ ಆಯ್ತು ತಗೊಂಗಲ್, ನಾ ಏನಾರ ತಿನ್ನಕ್ಕೆ ಇಸ್ಕೊಂಬರ್ತೀನಿ ತಗೋ, ಅಡುಗೆ ಊಟ ಮಾಡಿ ಮಕ್ಕೊಂಬಿಡೋಣ ಜಮ್ ಅಂತೇಳಿ.
ಹ್ಞೂ ಹ್ಞೂ ಸರಿ ಅಮ್ಮ.
ಯಾಕೋ ರವಿ ನೆನಪೇ ಹೋಗ್ತಾ ಇಲ್ಲ. ಇನ್ನು ಮುಂದೆ ಅವ್ನು ಮರೆಯೋಕ್ಕೆ ಪ್ರಯತ್ನ ಪಡಬೇಕು ಅಷ್ಟೇ. ಅಮ್ಮನಿಗೆ ವಿರೋಧ ಕಟ್ಕೊಂಡು, ಮನೆಯವ್ರಿಗೆಲ್ಲ ವಿರೋಧ ಕಟ್ಕೊಂಡು ರವಿನ ಪ್ರೀತಿ ಮಾಡ್ತಾಯಿದ್ರೆ ಅವ್ನ ನೆನಪಲ್ಲೇ ಕೊರಗಿ ಸಾಯ್ಬೇಕಾಗತ್ತೆ. ಇಲ್ಲ, ನಾನು ಅಮ್ಮ ನನಗೆ ಡಾಕ್ಟರ್ ಕಲಿಸಿರೋದು, ನಾನು ಅದನ್ನು ಸಾರ್ಥಕತೆ ಮಾಡಬೇಕು. ಹೀಗೆ ನಡಕ್ ಬಿಟ್ಟು ಹೋಗೋಕ್ಕಲ್ಲ. ಪ್ರೀತಿ ಪ್ರೇಮ ಎಲ್ಲ ಆಚೆಗೆ, ಆಮೇಲೆ ಎಲ್ಲ.
ಅಯ್ಯೋ, ನಾನು ಪೂಜೆ ನೋಡ್ಬೇಕಂತ ಇಲ್ಲಿಗೆ ಬಂದೇ ಬಿಟ್ಟೆ. ಹೆಂಗಾದ್ರೂ ಮಾಡಿ ಬಾಗ್ಲ ಬಡಿಬೇಕಲ್ಲ, ಅವಳು ರೂಮ್ ಬಾಗಿಲು ತೆಗಿಬೇಕಲ್ಲ.
ಯಾರದು? ಯಾರು?
ಪೂಜಾ, ಪೂಜಾ.
ಅಯ್ಯೋ, ರವಿ ದನಿ ಇದ್ದಂಗಿದೆಯಲ್ಲ, ಇವನು ಯಾಕೆ ಬಂದ? ಏನಿದು?
ರವಿ, ನೀನೇನಿಲ್ಲಿ? ಅದು ಸೀದಾ ಬೆಡ್ರೂಮ್ಗೆ ಯಾಕೆ ಈಗ ಯಾಕೆ ಮಾಡಿದೆ?
ಪೂಜಾ, ಪೂಜಾ, ನೀನು ತುಂಬ ಮಿಸ್ ಮಾಡ್ಕೋತಾ ಇದ್ದೆ. ನಿನ್ನ ನೋಡದೆ ಇರೋಕ್ಕಾಗಲಿಲ್ಲ. ನೀನು ಮೊನ್ನೆ ನನಗೆ ಮಾತಾಡ್ಸ್ದೆ ಬಂದುಬಿಟ್ಟೆ. ಅವಾಗಿಂದ ನಂಗೆ ಕೊರಗಿ ಕೊರಗಿ ಸಾಯೋ ಸ್ಥಿತಿಗೆ ಬಂದಿದ್ದೀನಿ. 2 ದಿನ ಆಯ್ತು ಊಟನೂ ಹೋಗ್ತಾ ಇಲ್ಲ. ನನಗೆ ನೀನಂದರೆ ಭಾಳ ಇಷ್ಟ ಪೂಜಾ. ನಿನ್ನನ್ನು ಬಿಟ್ಟು ಬದುಕೋ ಶಕ್ತಿ ಇಲ್ಲ. ನಾನು ಮೊನ್ನೆನೇ ನಿನಗೆ ವಿಷಯ ಹೇಳಬೇಕು ಅಂದೆ, ಆದರೆ ಹೇಳೋಕ್ಕಾಗಲಿಲ್ಲ. ನಿನ್ನ ಜೊತೆ ನಕ್ಕೊಂತ ಮಾತಾಡ್ತಾ ಇದ್ನಲ್ಲ, ನೀನು ಹೀಗಾಗಿ ಸುಮ್ಮನೆ ಆಗ್ಬಿಡ್ತೀಯನೋ, ನನಗೆ ನನ್ನ ಜೊತೆ ಪ್ರೀತಿ ಇದೆಯೇನೋ ಅಂತ ತಿಳ್ಕೊಂಡು ನಾನು ಸುಮ್ಮನೆ ಆದೆ. ಆದರೆ ನೀನು ನನ್ನನ್ನು ಮಾತಾಡಿಸ್ದೆ ಬಂದೆ, ಯಾಕೆ ಏನು ಅಂತ ಒಂಚೂರು ಹೇಳಿಲ್ಲ. ಹಾಗಾಗಿ ನನಗೆ ಮನಸ್ಸಿಗೆ ತಡೆಯೋಕ್ಕಾಗಲಿಲ್ಲ. ರಾತ್ರಿ ರಾತ್ರಿ ನಾ ಯಾರ್ದೋ ಬೈಕ್ ಬಂತು ಹತ್ತು ಬಂದುಬಿಟ್ಟೆ. ಮನೇಲಿ ಏನು ಹುಡುಕ್ತಿರ್ತಾರ ಏನು ಅಂತ ಒಂಚೂರು ಗೊತ್ತಿಲ್ಲ. ನಾನಂತೂ ನೀನು ನೋಡ್ಬೇಕು ಅನ್ನಿಸ್ತು, ಅದಕ್ಕೆ ಬಂದುಬಿಟ್ಟೆ.
ಏನು ಹೇಳ್ತಾ ಇದೆಯಾ ರವಿ? ಮನೇಲಿ ಹೇಳಿ ಕೇಳಿ ಬಂದಿಲ್ಲ ನೀನು. ಹಾಗಾದ್ರೆ ಮನೇಲಿ ಹುಡುಕುತ್ತಾರ. ಅಲ್ಲ, ಅಮ್ಮನಿಗೆ ನಿನ್ನ ನನ್ನ ಮೇಲೆ ಡೌಟ್ ಬಂದೈತಿ. ಈಗ ಅಂಥದ್ರಲ್ಲಿ ನೀನು ನನ್ನ ರೂಮಲ್ಲಿ ನೋಡ್ಬಿಟ್ರೆ ತೀರ್ತು, ಅದು ಗತಿ. ನನ್ನನ್ನು ಇಲ್ಲಿ ಊರು ಬಿಟ್ಟು ಮತ್ತೆ ಒಳ್ಳೆ ಎಲ್ಲಾದರೂ ಕಳಿಸಿ ಹಾಸ್ಟೆಲ್ದಾಗಾದ್ರೂ ಇಟ್ಟು ಬಿಡ್ತಾರೆ ನೋಡು. ಪ್ಲೀಸ್ ಇಲ್ಲಿಂದ ಹೊಟ್ಟೋಗು ರವಿ, ಹೊಟ್ಟೋಗು.
ಇಲ್ಲ, ನೀನು ಏನಂಬೋದು ನನಗೆ ವಿಷಯ ಹೇಳೋವರೆಗೂ ನಾನು ಇಲ್ಲಿಂದ ಹೋಗಲ್ಲ. ನೀನು ನನ್ನ ಪ್ರೀತಿಸ್ತೀನಿ ಅಂದಾಗ ನಾನು ಇಲ್ಲಿಂದ ಹೋಗ್ತೀನಿ.
ಇಲ್ಲ ಇಲ್ಲ ರವಿ, ನಾನು ನೀನು ಪ್ರೀತಿಸಿಲ್ಲ. ಕ್ಲೋಸಾಗಿ ಮಾತಾಡಿದ್ದೆ ಅಷ್ಟೇ. ಅಷ್ಟಕ್ಕೆ ನೀನು ಪ್ರೀತಿ ಅಂತ ತಿಳ್ಕೊಂಡೆ ಅಂತ ನನಗೆ ಯಾಕೋ ಅನಿಸ್ತಾ ಇತ್ತು. ನೀನು ಬಿಹೇವಿಯರೇ ಸರಿಯಾಗಿಲ್ಲ ಅಂತ ಅನಿಸ್ತಾ ಇತ್ತು.
ಅಲ್ಲ, ಹೇಗೆ ಮಾತಾಡ್ತಾ ಇದೆಯಾ ಪೂಜಾ ನೀನು? ನೀನು ನನಗೆ ನೋಡಿದ ತಕ್ಷಣ ನಿನ್ನ ಮೇಲೆ ನಂಗೆ ಮನಸ್ಸಾಯಿತು. ಆವಾಗಲೇ ನಾನು ನಗ್ತಾ ಖುಷಿಯಿಂದ ನಿನ್ನ ಜೊತೆ ಮಾತಾಡ್ತಾ ಇದ್ದೆ. ನೀನು ಕನಸಲ್ಲಿ ಪ್ರೀತಿ ತೋರಿಸ್ತಾ ಇದ್ದೆ. ಆದರೆ ಈಗ ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ಹೇಳು ನೀನು ನನ್ನ ಪ್ರೀತಿಸಿಲ್ಲ ಅಂತ. ಆವಾಗ ನಾನು ಇಲ್ಲಿಂದ ಏನು ಮಾತಾಡದೆ ಹೊರಟೋಗ್ತೀನಿ.
ಇಲ್ಲ ರವಿ, ನಿಜವಾಗ್ಲೂ ನಾನು ನಿನ್ನ ಲವ್ ಮಾಡ್ತಾನೇ ಇಲ್ಲ.
ನನ್ನ ಬಗ್ಗೆ ಯಾರಾದರೂ ಕೆಟ್ಟದಾಗಿ ಹೇಳಿದ್ರ ಪೂಜಾ?
ಇಲ್ಲ ರವಿ, ಯಾರು ಕೆಟ್ಟದಾಗ ಹೇಳ್ತಾರೆ? ಯಾರು ಏನು ಹೇಳಿಲ್ಲ. ನಾನು ಅರ್ಥ ಮಾಡ್ಕೊ ಪ್ಲೀಸ್, ಇಲ್ಲಿಂದ ಹೊರಟೋಗು. ನೀನು ಇಲ್ಲಿ ಬರಬೇಕು ಅನ್ಸಿದ್ರೆ ಬೆಳಗ್ಗೆ ಬಾ. ಈಗ ನನ್ನ ರೂಮಿಗೆ ಬರಬೇಡ, ಹೋಗು. ಕೈ ಮುಗಿತೀನಿ, ಅಮ್ಮ ನೋಡಿದ್ರೆ ತಪ್ಪಾಗಿ ತಿಳ್ಕೊತಾರೆ ರವಿ.
ಒಂದೇ ಒಂದು ಸಲ ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ಹೇಳು ನಿನಗೆ ನನ್ನ ಮೇಲೆ ಪ್ರೀತಿ ಇಲ್ಲ ಅಂತ. ನಾನು ಹೊರಟೋಗ್ತೀನಿ.
ಏನು ಮಾತಾಡ್ತಾ ಇದೆಯಾ? ನಿಜವಾಗ್ಲೂ ನಂಗೆ ಪ್ರೀತಿ ಇಲ್ಲ. ನೀನು ಹಿಂಗೆ ಪದೇ ಪದೇ ಬಂದು ನನ್ನ ಕಾಡಬೇಡ ರವಿ.
ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಂದ್ರೆ ಆ ಕಡೆ ಈ ಕಡೆ ಯಾಕೆ ಹೊಳ್ತಾ ಇದೆಯಾ? ಸೀದಾ ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡು.
ರವಿ, ಅದು ಅದು ಇಲ್ಲ ಇಲ್ಲ ರವಿ.
ಗೊತ್ತಾಯಿತು ಪೂಜಾ, ನನಗೆ ಗೊತ್ತಾಯಿತು. ನೀನು ನನ್ನ ಕಣ್ಣು ನೋಡಿ ನೀನು ತಳಬಳ ಮಾಡ್ತಾ ಇರೋದ್ರಾಗ ಗೊತ್ತಾಯಿತು ನಿನಗೆ ನನ್ನ ಮೇಲೆ ಪ್ರೀತಿ ಇದೆ ಅಂತ. ನಿನ್ನನ್ನು ಯಾರು ತಡೀತಾ ಇದ್ದಾರಲ್ಲ, ನಿಜ ಹೇಳು, ಯಾರು ತಡೀತಾ ಇದ್ದಾರೆ?
ಯಾರೂ ಇಲ್ಲ ರವಿ, ನೀನು ಇಲ್ಲಿಂದ ಕೈ ಮುಗಿತೀನಿ, ಹೊರಟೋಗ್ಬಿಡು. ನಂಗೆ ನಿನ್ನ ಮೇಲೆ ಪ್ರೀತಿ ಅನ್ನೋದು ಏನೂ ಇಲ್ಲ. ಅತ್ತೆ ಮಗನೂ ಸಲಿಗೆಲಿ ಮಾತಾಡಿದೆ ಅಲ್ಲ, ಸಲಿಗೆಲಿ ಹೆಣ್ಮಕ್ಳು ಮಾತಾಡ್ಬಿಟ್ರೆ ಅದನ್ನು ಪ್ರೀತಿ ಅಂತ ತಿಳ್ಕೊಂಡ್ಬಿಡ್ತಾ ರವಿ. ಇಲ್ಲ, ನಿಜವಾಗ್ಲೂ ನಂಗೆ ನಿನ್ನ ಮೇಲೆ ಪ್ರೀತಿ ಇಲ್ಲ ರವಿ, ಪ್ಲೀಸ್ ಕೈ ಮುಗಿತಾನೆ ಹೊರಟೋಗು.
ಇವಳಿಗೆ ನಾನು ಇಲ್ಲಿ ಬಚ್ಚಿಟ್ಕೊಂಡಂಗೆ ಮಾಡ್ತೀನಿ, ನೋಡೋಣ ಪ್ರೀತಿ ಇದೆ ಅಲ್ವೋ, ಅವಳು ಏನಂತಾಳಂತ ನೋಡ್ತೀನಿ.
ಹಾಂ, ಇದೇನು ಕನಸ ನನಸ? ರವಿ ಬಂದಂಗಾಯ್ತು, ನಾನು ಮಾತಾಡಿದೆ. ಈಗ ನೋಡಿದ್ರೆ ಯಾರೂ ಇಲ್ಲ. ರವಿ ಹೊರಟೋದ್ನಾ ಅಥವಾ ಇದು ಕನಸ? ಕನಸು, <laughs> ನನ್ನ ಕನಸು, ಭ್ರಮೆ. ನನ್ನ ರವಿ ನನ್ನ ಹತ್ರ ಬಂದಂಗೆ ಆಗ್ತಾ ಇದೆ. Ravi, I miss you Ravi, I love you Ravi, I love you so much. ನೀನು ಬಿಟ್ಟಿರೋ ಶಕ್ತಿ ನನಗಿಲ್ಲ ರವಿ. ಅಮ್ಮ ನಿನ್ನ ಜೊತೆ ಮದುವೆ ಆಗಬಾರ್ದು, ನೀನು ಮಾತಾಡಿಸ್ಬಾರ್ದು ಅಂತ ಕಟ್ ಹಾಕಿದ್ದಾರೆ ರವಿ. ನಾನು ಎಲ್ಲೂ ಹೋಗೋ ಸ್ಥಿತಿಲಿಲ್ಲ, ನಿನ್ನ ಜೊತೆ ಮಾತಾಡೋ ಸ್ಥಿತಿಲಿಲ್ಲ. ನೀನು ಎಷ್ಟೇ ಫೋನ್ ಮಾಡಿದ್ರು ನಂಗೆ ಬ್ಲಾಕ್ ಲಿಸ್ಟಾಗಿ ಹಾಕಿದ ಮೆಸೇಜ್ ಬರ್ತಾ ಇದೆ ನೋಡಿ, ಕರುಳು ಕಿತ್ತು ಬರ್ತಾ ಇದೆ ರವಿ. ಆದರೆ ಮಾತಾಡೋಕ್ಕಾಗ್ತಾ ಇಲ್ಲ. ನನ್ನ ಕ್ಷಮಿಸ್ಬಿಡು Ravi. Ravi, I miss you.
ಪೂಜಾ, ನಿಜವಾಗ್ಲೂ ನಿಜವಾಗ್ಲೂ ನಿನ್ನನ್ನು ಲವ್ ಮಾಡ್ತಾ ಇದೆಯಾ?
ರವಿ, ನೀನು ನಿಜವಾಗ್ಲೂ ಇಲ್ಲೇ ಇದೆಯಾ? ಹಾಗಾದ್ರೆ ಎಲ್ಲಿಗೆ ಹೋಗಿದ್ದೆ ಈಗ?
ನಿನ್ನ ಬಾಯಿಂದ ಸತ್ಯ ಹೊರಗೆ ಬರಲಿ ಅನ್ನೋದಕ್ಕೆ ನಾನು ಇಲ್ಲೇ ಕರ್ಟನ್ ಹಿಂದೆ ಮುಚ್ಕೊಂಡಿದ್ದೆ. ನೀನು ನಾನು ಭ್ರಮೆ ಅನ್ಕೊಂಡ್ಬಿಟ್ಟೆ, ಆದರೆ ಭ್ರಮೆ ಅಲ್ಲ, ನಿಜವಾಗ್ಲೂ ನಾನು ಬಂದಿದ್ದೀನಿ ಪೂಜಾ.
ಇಲ್ಲ, ನಾನು ನಿಜವಾಗ್ಲೂ ಪ್ರೀತಿ ಮಾಡ್ತಾ ಇಲ್ಲ, ನಾನು ಸುಳ್ಳು ಹೇಳಿದ್ದು.
ನನಗೆ ಗೊತ್ತಾಯಿತು ಪೂಜಾ, ನಿನ್ನ ಮನಸ್ಸಲ್ಲಿ ನಾನು ಇದ್ದೀನಿ ಅಂತ. ಅಷ್ಟು ಸಾಕು ನನಗೆ. ನಾನು ನಿನ್ನ ಹೇಗೆ ಮದುವೆ ಆಗಬೇಕು ಅಂತ ನಂಗೆ ಗೊತ್ತು. ನಾನು ಮದುವೆ ಆಗೇ ತೀರ್ತೀನಿ.
ಇಲ್ಲ, ನಾನು ನಿಜವಾಗ್ಲೂ ನೀನು ಪ್ರೀತಿ ಮಾಡ್ತಾ ಇಲ್ಲ, ಹೊರಟೋಗಿ ಇಲ್ಲಿಂದ. ಪೂಜಾ, ಪೂಜಾ. ಅಯ್ಯೋ ರವಿ, ಅಮ್ಮ ಬಂದ್ರು. ಹೊರಟೋಗು ರವಿ, ಹೊರಟೋಗು.
ನೀನು ಹೇಳು, ನಾನು ಪ್ರೀತಿ ಮಾಡ್ತೀನಿ ಅಂತ ನೀನು ಹೇಳು, ನಾನು ಹೊರಟೋಗ್ಬಿಡ್ತೀನಿ, ನಿಂದ್ರಲ್ಲ.
ಏ ಪೂಜಾ, ಏನು ಮಾಡ್ತಾ ಇದೆಯಾ? ಬಾಗಿಲು ತೆಗಿಯೇ. ಹಾ ಅಮ್ಮ, ಮಲ್ಕೊಂಡಿದ್ದೀನಿ, ಎದ್ದು ಬರ್ತಾ ಇದ್ದೀನಿ, ನಿಂದ್ರಮ್ಮ. ಯಾಕಮ್ಮ? ಎಲ್ಲ ಇಲ್ಲಿ ಇದ್ದಲ್ಲೇ ಹೇಳ್ಬೇಕೇನೆ, ಬಾಗಿಲು ತೆಗಿಯಮ್ಮ, ಒಂದು ಸ್ವಲ್ಪ ಕೆಲಸ ಇದೆ. ರವಿ, ನೀನು ಈಗೇನಾದ್ರು ಹೊರಟೋಗ್ಲಿಲ್ಲ ಅಂದ್ರೆ ನೋಡೀಗ ನಾನು ಹತ್ತೆ ಬಿಡ್ತೀನಿ.
ಒಂದೇ ಒಂದು ಸಲ ಹೇಳ್ಬಿಡು, ನಾನು ನಿನ್ನ ಇಷ್ಟಪಡ್ತಾ ಇದ್ದೀನಿ, ನೀನಂದರೆ ನಂಗೆ ಇಷ್ಟ ಅಂತ. ನಾನು ಇಲ್ಲಿ ಒಂದು ಕ್ಷಣನೂ ನಿಂದ್ರಲ್ಲ ಪೂಜಾ.
ಹೌದು ರವಿ, ಹೌದು, ನಾನು ನಿನ್ನ ಇಷ್ಟಪಡ್ತಾ ಇದ್ದೀನಿ. ನೀನಂದ್ರೆ ನಂಗೆ ತುಂಬ ಇಷ್ಟ, ನೀನು ಬಿಟ್ಟಿರೋ ಶಕ್ತಿ ನನಗಿಲ್ಲ.
ಪೂಜಾ, ನಿಜವಾಗ್ಲೂ ನಾನು ಇಷ್ಟಪಡ್ತಾ ಇದೆಯಾ? ನಾನಂದರೆ ನಿಂಗೆ ಅಷ್ಟು ಇಷ್ಟನಾ?
ಹೌದು ರವಿ, ನೀನಂದರೆ ನನಗೆ ಪಂಚ ಪ್ರಾಣ. ನಿನ್ನನ್ನು ತುಂಬ ಇಷ್ಟಪಡ್ತಾ ಇದ್ದೀನಿ, ಆದರೆ ಹೇಳ್ಕೊಳಕ್ಕಾಗ್ತಾಯಿಲ್ಲ. ನಿನ್ನ ನೋಡಿದ ಕ್ಷಣದಿಂದ ನಾನು ಲವ್ ಅಲ್ಲಿ ಬಿದ್ದೆ. ನಿನಗೆ ಹೇಗಾಗಿದ್ದಿಲ್ಲ ಫಸ್ಟ್ ಟೈಮ್ ಲವ್ ಅಂತ, ಹಾಗೆ ನನಗೆ ನೀನಂದರೆ ತುಂಬ ಇಷ್ಟ ರವಿ. ಆದರೆ ಅಮ್ಮನಿಗೆ ನಮ್ಮನ್ನಿಬ್ಬರು ಮದುವೆ ಮಾಡೋಕ್ಕೆ ಇಷ್ಟ ಇಲ್ಲ. ಈಗ ನೀನು ಹೊರಟೋಗು, ಅಮ್ಮ ಇಲ್ಲೇನಾದರೂ ಬಂದರೆ ಸಿಟ್ಟು ಮಾಡ್ಕೋತಾರೆ.
ಅಯ್ಯೋ ಪೂಜಾ, ನೀನೇನು ತಿಳ್ಕೊಬೇಡ, ನಾನು ಹೊರಟೋಗ್ತೀನಿ. ನಾನು ಅತ್ತೆ ಕಣ್ಣಿಗೆ ಕಾಣಿಸಲ್ಲ, ಅತ್ತೆನ ಮಾವನ್ನ ಒಪ್ಪಿಸಿ ಮದುವೆ ಆಗ್ತೀನಿ ನೋಡುವಂತೆ. ನಾನು ನಂದಿನಿ ಮದುವೆಗಂತ ಬಂದು ಇಲ್ಲೇ ಇರ್ತೀನಿ. ಆವಾಗ ನೋಡು, ನಿನ್ನನ್ನು ನಾನು ಎಲ್ಲರಿಂದ ಒಪ್ಪಿಸಿ ಮದುವೆ ಆಗ್ತೀನಿ ಧಾಮ್ ಧೂಮ್ ಅಂತ. ಸರಿನಾ, ಬರ್ತೀನಿ, ಬಾಯ್.
ಬಾಯ್ ರವಿ. ಪೂಜಾ. ಹಾ ಅಮ್ಮ, ಬಂದೆ.